ಲೈಫಲ್ಲಿ ಯಾವತ್ತೂ ಕೂಡ ನಿಮ್ಮಲ್ಲಿರುವಂಥ ಆತ್ಮವಿಶ್ವಾಸವನ್ನೇ ಆಗಲಿ, ಧೈರ್ಯವನ್ನೇ ಆಗಲಿ, ನಗುವನ್ನೇ ಆಗಲಿ, ಯಾವುದೇ ಕಾರಣಕ್ಕೂ ಯಾರಿಗೋಸ್ಕರನೂ ಅದನ್ನು ಕೊಲ್ಲಬೇಡಿ, ಕಳ್ಕೊಬೇಡಿ. ಯಾಕೆ ಇದನ್ನು ಹೇಳಿದೆ ಅಂತ ಅಂದರೆ ಸ್ನೇಹಿತರೆ, ಕೆಲವೊಂದು ಸಲ ನಾವು ಹೊರಟಿರೋ ದಾರಿ ತುಂಬಾ ವಿಚಿತ್ರವಾಗಿರುತ್ತೆ. ಗೆದ್ರೆ ಸನ್ಮಾನ, ಬಿದ್ದರೆ ಅವಮಾನ ಅನ್ನೋ ರೀತಿ ಇರುತ್ತೆ. ಏನು ಹೇಳಿ? ಗೆದ್ರೆ ಸನ್ಮಾನ, ಬಿದ್ದರೆ ಅವಮಾನ. ಯಾಕಂದರೆ ಹುಚ್ಚು ದಾರಿಲಿ ನಾವು ಹೊರಟಿರ್ತೀವಿ, ಏನೋ ಒಂದು ಮಾಡ್ಬೇಕಂತ ಹೊರಟಿರ್ತೀವಿ. ಅಲ್ಲಿ ಆ ಬರುವಂಥ ಕಷ್ಟಗಳಿಗೆ ಆಗಲಿ ಅಥವಾ ಸಮಸ್ಯೆಗಳಿಗಾಗಲಿ ನಾವು ಹೆದರ್ಕೊಂಡ್ರೆ, ಧೈರ್ಯವನ್ನು ಕಳ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಾವು ಕಂಡಂಥ ಕನಸನ್ನು ನನಸು ಮಾಡ್ಕೊಳಕ್ಕಾಗಲ್ಲ, ನಮ್ಮ ತಂದೆ ತಾಯಿಗಳು ಇಟ್ಟಂಥ ನಂಬಿಕೆನ ಉಳಿಸ್ಕೊಳಕ್ಕಾಗಲ್ಲ. ನಾವು ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಪರಿಹಾರ ಅನ್ನೋದಿದೆ. ಪ್ರತಿಯೊಂದು ಕಷ್ಟಕ್ಕೂ ಬದುಕಲ್ಲಿ ಬರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಕಷ್ಟ ಸುಖಗಳನ್ನೋದು ಇದ್ದಿದ್ದೆ. ಕೆಲವೊಂದು ಸಲ ಕಷ್ಟಗಳು ಹೆಂಗಂದ್ರೆ ಕುತ್ತಿಗೆವರೆಗೂ ಬಂದ್ಬಿಡುತ್ತೆ. ಆಗ ನಾವೇನು ಮಾಡಬೇಕು? ಶ್ರದ್ಧೆ ಭಕ್ತಿಯಿಂದ ಪ್ರಯತ್ನವನ್ನು ಮಾಡಬೇಕು. ಆ ಕಷ್ಟದಿಂದ ಹೆಂಗೆ ನಾವು ಮುಕ್ತಿ ಹೊಂದಬೇಕನ್ನೋ ಪರಿಹಾರವನ್ನು ಹುಡುಕ್ಬೇಕು. ಅಷ್ಟು ಮೀರಿ ಆಗಲಿಲ್ಲ ಅಂದ್ರೆ ದೇವ್ರ ಪಾದಕ್ಕೆ ಒಪ್ಪಿಸ್ಬಿಡ್ಬೇಕು. ಖಂಡಿತವಾಗ್ಲೂ ಕೂಡ ಭಗವಂತ ಅದರಿಂದ ನಮ್ಮನ್ನು ಪಾರ್ ಮಾಡೇ ಮಾಡ್ತಾನೆ, ಖಂಡಿತ ಕೈ ಬಿಡೋದಿಲ್ಲ. ನಮಗಾದಷ್ಟು ಪ್ರಯತ್ನವನ್ನು ನಾವು ಮಾಡಲೇಬೇಕು. ಇನ್ನೊಂದು ರೀತಿ ಇದನ್ನು ಹೇಳೋದಾದರೆ, ಪ್ರಯತ್ನ ಮತ್ತು ಶ್ರಮ ನಿಮ್ಮದಾದರೆ ಖಂಡಿತವಾಗ್ಲೂ ಕೂಡ ಗೆಲುವು ಕೂಡ ನಿಮ್ಮದೇ ಆಗಿರುತ್ತೆ, ಯಶಸ್ಸು ಕೂಡ ನಿಮ್ಮದೇ ಆಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ಲೈಫಲ್ಲಿ ಮೋಸ ನಡೀತಾ, ಮೋಸ ನಡೆದಾಗ ಏನು ಮಾಡ್ಬೇಕಂದ್ರೆ ನಗುವಿನಿಂದ ಉತ್ತರ ಕೊಡಬೇಕು. ಚಿಕ್ಕದಾಗಿ ಅವ್ರಿಗೆ ಒಂದು ಸ್ಮೈಲ್ ಕೊಡಿ. ನಿನ್ನ ಹಣೆ ಬರ ಮುಂದೆ ಹೆಂಗಿರುತ್ತೆ, ನಿಯತ್ತಾಗಿರೋರಿಗೆ ಮೋಸ ಮಾಡಿದರೆ ಏನಾಗುತ್ತೆ ಅನ್ನೋ ರೀತಿ ಒಂದು ಸ್ಮೈಲ್ ಕೊಡಿ ಅವ್ರಿಗೆ. ನಿನ್ನ ಹಣೆ ಬರ ಹೆಂಗಿದೆ ಅಂತ ನನಗೆ ಗೊತ್ತು ಅನ್ನೋ ರೀತಿ ಒಂದು ಸ್ಮೈಲ್ನ ಕೊಟ್ಟು ಮುಂದೆ ನೀವು ಸಾಗಿ. ಬಟ್ ಒಂದು ಹೇಳ್ತೀನಿ, ಬದುಕಲ್ಲಿ ಧೈರ್ಯ, ಆತ್ಮವಿಶ್ವಾಸ, ನಗು ಅನ್ನೋದು ನಿಮಗೆ ಒಂಥರ ಸಂಜೀವಿನಿ ಇದ್ದಂಗೆ, ಸಂಜೀವಿನಿ ಇದ್ದಂಗೆ. ಅದನ್ನು ನೀವು ಖಂಡಿತವಾಗ್ಲೂ ಕೂಡ ಬಳಸ್ಕೋಬೇಕು. ಅದನ್ನು ಯಾವತ್ತೂ ಕೂಡ ಯಾರಿಗೋಸ್ಕರನೂ ಕೊಲ್ಲಬೇಡಿ. ಅದನ್ನು ಕೊಲ್ಲೋಕಂತಲೇ ತುಂಬ ಪರೀಕ್ಷೆಗಳು ನಡೆಯುತ್ತೆ. ಅಂದರೆ ಹೆಂಗಂದರೆ, ಕೆಲವೊಂದು ಕಷ್ಟಗಳಿಗೆ ನಿಮ್ಗೆ ಜೀವನನೇ ಸಾಕು ಅನ್ನಿಸ್ಬೇಕು. ಕೆಲವೊಂದು ಅಂದರೆ ಮನುಷ್ಯ ಅಂದಮೇಲೆ ಆಸೆಗಳಿರುತ್ತೆ, ಪ್ರೀತಿ, ಆಸೆ, ಆಕಾಂಕ್ಷೆ ಅನ್ನೋದು ಹುಟ್ಟೇ ಹುಟ್ಟುತ್ತೆ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಹುಟ್ಟುತ್ತೆ. ಆಗೇನಾಗುತ್ತೆ, ಅವುಗಳ ಮೇಲೆ ಮೋಸನೂ ನಡೆಯುತ್ತೆ. ಕೆಲವು ಸಲ ಮೋಸ ನಡೆದಾಗ ನಾವು ನಮ್ಮ ಗುರಿನ, ನಮ್ಮ ಒಂದು ದಾರಿನ ಮರೆತ್ಬಿಟ್ಟು ನಾವು ಆ ಕಡೆ ಮೊರೆ ಹೋಗಿ ನಾವು ಬದುಕು ಸಾಕು ಅಂತ ಅನ್ಕೋಬಾರ್ದು. ಮೋಸ ಮಾಡಿದವ್ರಿಗೆ ನಗ್ನಗ್ತಾ ಉತ್ತರ ಕೊಡಬೇಕು. ನಿನ್ನ ಹಣೆ ಬರ ಮುಂದೇನಂತ ನನಗೆ ಗೊತ್ತಿದೆ, ನನ್ನೊಂದಿಗೆ ಭಗವಂತ ಇದ್ದಾನೆ, ಇನ್ನು ನನ್ನ ಗುರಿ ಕಡೆಗೆ ನಾನು ಗಮನ ಕೊಡ್ತೀನಿ, ನನ್ನ ಗುರಿ ಕಡೆಗೆ ನಾನು ಗಮನ ಕೊಡ್ತೀನಿ ಅಂತ ನೀವು ಸಾಗಿದಾಗ ಖಂಡಿತವಾಗ್ಲೂ ಕೂಡ ನೀವು ವಿನ್ ಆಗ್ತೀರಾ, ಇವರೇ ನೀವು ಗೆದ್ದೇ ಗೆಲ್ತೀರಾ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆದರೆ ಯಾವತ್ತೂ ಕೂಡ ಯಾರಿಗೋಸ್ಕರನೂ ನಿಮ್ಮ ನಗುವನ್ನು ಕೊಲ್ಲಬೇಡಿ, ನಿಮ್ಮ ಕಣ್ಣೀರನ್ನು ಯೋಗ್ಯತೆ ಇಲ್ದಿರೋರ್ಗೋಸ್ಕರ ಯಾವತ್ತೂ ಕೂಡ ಹಾಕಬೇಡಿ, ವ್ಯರ್ಥ ಮಾಡಬೇಡಿ. ಕಣ್ಣೀರು ಹಾಕೋದೇ ಆಯಿತು ಅಂದರೆ ಸಂತೋಷಕ್ಕೆ ಹಾಕಿ. ನಮ್ಮ ತಂದೆ ತಾಯಿಗಳಿಗೆ ನಾನು ಇನ್ನೂವರೆಗೂ ಏನು ಮಾಡಿಲ್ಲ ಅಂತ ಒಂದಿನ ಕೂತ್ಕೊಂಡು ಹತ್ತು ನೆಕ್ಸ್ಟ್ ಅದನ್ನು ಏನು ಮಾಡಬೇಕು, ನಿಮ್ಮ ಜೀವನಕ್ಕೆ ನೀವು ಏನು ಮಾಡಬೇಕು, ನೀವು ಇನ್ನೊಂದು ರೀತಿ ಹೇಳೋದಂತ ಅಂದರೆ ನಿಮ್ಮ ತಂದೆ ತಾಯಿಗಳಿಗೆ ನೀವು ಏನು ಕೊಡುಗೆ ಕೊಡಬೇಕು ಅಂದ್ಕೊಂಡಿದ್ರೆ ಅದನ್ನು ಕೊಡ್ತೀನಿ ಅಂತ ಮುಂದೆ ಸಾಗಿ, ಖಂಡಿತವಾಗ್ಲೂ ಕೂಡ ನೀವು ಗೆಲ್ತೀರಾ.
ಎಷ್ಟೋ ಜನರಲ್ಲಿ ಏನಾಗಿದೆ ಅಂದರೆ, ಎಲ್ಲ ರೀತಿ ಒಂದು ಟ್ಯಾಲೆಂಟ್ ಇರುತ್ತೆ, ಎಲ್ಲ ರೀತಿ ಒಂದು ಅದ್ಭುತವಾದ ಶಕ್ತಿ ಇರುತ್ತೆ. ಆದರೆ ಏನು ಮಾಡ್ತಾರೆ ಅಂದರೆ ಕೆಲವೊಂದು ನೋವುಗಳಿಂದ ಕುಗ್ಗಿ ಅವರು ಈಚೆ ಬರೋಕ್ಕಾಗ್ತಾ ಇರಲ್ಲ. ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮಲ್ಲಿರುವಂಥ ಆತ್ಮವಿಶ್ವಾಸ, ನಿಮ್ಮ ನಗುವೇ ನಿಮ್ಮ ಗೆಲುವಾಗಿರುತ್ತೆ. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಧೈರ್ಯವೇ ನಿಮ್ಮ ಗೆಲುವಾಗಿರುತ್ತೆ, ನಿಮ್ಮ ನಗುವೇ ನಿಮ್ಮ ಗೆಲುವಾಗಿರುತ್ತೆ. ಯಾವತ್ತೂ ಕೂಡ ಸೋತೋದೆ, ನಾನು ಸತ್ತೋಗ್ಬಿಡ್ತೀನಿ, ತುಂಬ ನೋವಾಗ್ಬಿಟ್ಟಿದೆ ನನಗೆ, ನನಗಂತ ಯಾರಿಲ್ಲ ಅಂತ ಅನ್ಕೋಬೇಡಿ. ನೀವು ಒಂಟಿಯಾಗಿದ್ದೀರಿ ಅಂದರೆ ನಿಮ್ಮೊಂದಿಗೆ ದೇವರಿದ್ದಾನಂತ ಅರ್ಥ. ದೇವರು ಒಂಟಿಯಾಗಿರೋರ ಜೊತೆಗೆ ಇರ್ತಾನೆ. ಎಲ್ರ ಜೊತೆಗೆ ಇರ್ತಾರಲ್ಲ, ಅವ್ರ ಜೊತೆಗೆ ಇರೋದು ಕಮ್ಮಿ. ದೇವರು ಇರ್ತಾನೆ ಆದರೆ ಕಮ್ಮಿ, ಬಟ್ ಒಂಟಿಯಾಗಿರೋರ ಜೊತೆಗೆ ದೇವ್ರು ಯಾವತ್ತೂ ಕೂಡ ಇದ್ದೇ ಇರ್ತಾನೆ. ಅದಕ್ಕೆ ದೇವ್ರು ಯಾವಾಗಲೂ ಹೇಳೋದು, ಯಾರು ಇಲ್ದಿರೋರ ಜೊತೆಗೆ ನಾನು ಯಾವಾಗಲೂ ಕೂಡ ಇದ್ದೀನಿ, ಯಾರಿಲ್ಲ ಅಂತ ಯಾಕೆ ಕೊರಗ್ತೀಯ ಮನಸ್ಸೇ, ನಿನ್ನೊಂದಿಗೆ ನಾನಿದ್ದೀನಿ ಅನ್ನೋದನ್ನ ಅರ್ಥ ಮಾಡ್ಕೋ ಹುಚ್ಚು ಮನಸ್ಸೇ ಅಂತ. ಯಾರಿಲ್ಲ ನಿನ್ನ ಜೊತೆಗೆ ಅಂತ ಯಾಕೆ ಕಣ್ಣೀರು ಹಾಕ್ತೀಯ ಮನಸ್ಸೇ, ನಿನ್ನೊಂದಿಗೆ ನಾನಿದ್ದೀನಿ ಅನ್ನೋದನ್ನ ಅರ್ಥ ಮಾಡ್ಕೋ ಹುಚ್ಚು ಮನಸ್ಸೇ ಅಂತ ಭಗವಂತ ಹೇಳ್ತಾನೆ. ಸೊ ನಿಮ್ಗೆ ದೇವರೇ ಇದ್ದಾನೆ, ದೇವ್ರ ಪಾದಕ್ಕೆ ಸೇರಿರೋ ಹೂವು ನೀವು, ನೀವ್ಯಾಕೆ ತಲೆ ಕೆಡಿಸ್ಕೊತೀರಾ? ಸೊ ಇನ್ನು ಮೇಲೆ ಕಂಡೋರ್ ಚಿಂತೆಯಲ್ಲಿ ಕಣ್ಣೀರು ಹಾಕ್ಕೊಂಡು ಊಟ ನಿದ್ರೆ ಬಿಟ್ಕೊಂಡು ಇರೋ ಬದಲು ನಿಮ್ಮ ಗುರಿ ಕಡೆಗೆ ನೀವು ಗಮನ ಕೊಡಿ. ನಾನು ಇಂಥವ್ರ ಮುಂದೆ ಬದುಕಿ ತೋರಿಸ್ತೀನಿ, ನಾನು ಏನು ಅನ್ನೋದನ್ನ ತೋರಿಸ್ತೀನಿ ಅಂತ ರೂಢಿ ಮಾಡ್ಕೊಳ್ಳಿ ಇವತ್ತಿಂದನೇ. ಇಷ್ಟು ದಿನ ನಿಮ್ಮನ್ನು ನೋಡ್ತಾ ಇದ್ರಲ್ಲ, ಹೇ ಅದ್ರದ್ದು ಅದೇ ಆಯ್ತು ಹಣೆ ಬರ ಅಂತ, ಇನ್ನಿರಬಾರ್ದು. ಏನು ಚೇಂಜ್ ಆಗ್ಬಿಟ್ರು ಗುರು ಇವರು, ಬಾಯಿ ಮೇಲೆ ಬೆರಳಿಟ್ಕೋಬೇಕು. ಏನು ಚೇಂಜ್ ಆಗ್ಬಿಟ್ರು, ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ, ಇಷ್ಟು ಮುಂದುವರೆದ್ರ ಅಂತ ಅವರು ಬೆರಳಿಟ್ಕೋಬೇಕು ಬಾಯಿ ಮೇಲೆ. ಹಂಗೆ ನೀವು ಮಾಡ್ತೀರಾ ತಾನೇ? ಮಾಡ್ತೀರಾ ಅನ್ನೋ ನಂಬಿಕೆ ಇದೆ. ನನ್ನ ಕುಟುಂಬ ಯಾವಾಗಲೂ ಕೂಡ ಹೆಪ್ಪಿಯಾಗಿರಬೇಕು, ಧೈರ್ಯದಿಂದ ಇರಬೇಕು, ಆತ್ಮವಿಶ್ವಾಸದಿಂದ ಇರಬೇಕು. ಸೊ ನಾನು ದೇವ್ರ ಹತ್ರ ಕೇಳ್ಕೊತೀನಿ, ಖಂಡಿತವಾಗ್ಲೂ ಕೂಡ ನಿಮ್ಮ ಪರವಾಗಿ ಕೇಳ್ಕೊತೀನಿ. ಇನ್ಮೇಲೆ ನಾನು ಇಷ್ಟಪಡೋ ಜೀವಗಳು ಯಾವತ್ತೂ ಕೂಡ ಊಟ ನಿದ್ರೆ ಬಿಟ್ಟಿರಬಾರ್ದು, ಕಂಡೋರ್ ಚಿಂತೆಯಲ್ಲಿ ಕಣ್ಣೀರು ಹಾಕ್ಬಾರ್ದು, ಅವ್ರ ಮನಸ್ಸಲ್ಲಿರುವಂಥ ಕಷ್ಟಗಳನ್ನೆಲ್ಲ ನೋವುಗಳನ್ನೆಲ್ಲ ಕಿತ್ತು ಬಿಸಾಕು ದೇವ್ರೆ ಅಂತ ದೇವರಿಗೆ ನಾನು ಕೂಡ ನಿಮ್ಮ ಪರವಾಗಿ ಕೈ ಮುಗಿದು ಕೇಳ್ಕೊತೀನಿ. ಸೊ ನೀವು ಕೂಡ ನಗ್ನಗ್ತಾ ಇರಬೇಕಲ್ವಾ? ಸಾಕಿಷ್ಟು ದಿನ. ಇನ್ಮೇಲೆ ನಿಮ್ಮ ಗುರಿ ಕಡೆ ಗಮನ ಕೊಡಿ. ಇನ್ಮೇಲೆ ನಿಮ್ಮ ಬದುಕು ಹೆಂಗಿರ್ಬೇಕಂದ್ರೆ ನಿಮ್ಮ ಪ್ರತಿಯೊಂದು ಹೆಜ್ಜೆನೂ ಕೂಡ ಅವ್ರನ್ನ ಹೆಂಗಂದರೆ, ನಾನು ಇವರು ಈಗಿಷ್ಟು ಬೆಳೀತಾರಂತ ಅಂದ್ಕೊಂಡಿರಲಿಲ್ಲ ಅನ್ನೋ ರೀತಿ ಇರಬೇಕು. ಖಂಡಿತವಾಗ್ಲೂ ಅದು ಹುಡುಗರಾಗಿರಲಿ ಹುಡುಗಿರಾಗಿರಲಿ, ಯಾವತ್ತೂ ಕೂಡ ನೀವು ಕಂಡೋರ್ಗೋಸ್ಕರ ಕಣ್ಣೀರು ಹಾಕ್ಬಾರ್ದು, ಕಂಡೋರ್ ನೆನಪಲ್ಲಿ ನಿಮ್ಮ ಜೀವನನ ಹಾಳು ಮಾಡ್ಕೋಬಾರ್ದು. ನಾನು ಇಷ್ಟೇ ಹೇಳೋದು. ಪ್ರತಿಯೊಬ್ಬರ ಜೀವನದಲ್ಲೂ ಬರ್ತಾರೆ ಕೆಲವ್ರು ಹಿಂಗೆ, ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಒಳ್ಳೆಯವರಿದ್ದರೆ ಹಂಗೆ ಒಳ್ಳೇದು ಕೆಟ್ಟದ್ದು ಇರಲೇಬೇಕಲ್ವಾ? ಹಗಲು ರಾತ್ರಿ, ಸೂರ್ಯ ಚಂದ್ರ ಎಲ್ಲ ನೋಡಿ, ಹಾಗದೇ ರೀತಿ ಒಳ್ಳೆಯವರು ಕೆಟ್ಟವ್ರು ಅನ್ನೋದು ಇರೋದೆ. ದೈವಶಕ್ತಿ ದುಷ್ಟಶಕ್ತಿ ದೇವರಿಂದನೇ ಶುರುವಾಗಿದೆ ಅದು, ದೈವಶಕ್ತಿ ದುಷ್ಟಶಕ್ತಿ ಅಂತ. ಸೊ ಹಂಗೆ ಒಳ್ಳೆಯವರು ಕೆಟ್ಟವ್ರು ಅನ್ನೋದು ಇರೋದೆ. ಕೆಟ್ಟವ್ರನ್ನ ಕೆಟ್ಟ ಆಲೋಚನೆಗಳನ್ನ ತೆಗೆದು ಬಿಸಾಕಬೇಕು, ನಮ್ಮ ಗುರಿ ಕಡೆಗೆ ಗಮನ ಕೊಡಬೇಕು. ಆಗ ನೀವೇನು ಇಷ್ಟು ನಿಮಗೆ ಮೋಸ ಮಾಡಿದ್ರು ಅವರೆಲ್ಲವೂ ಕೂಡ ಗಾಬರಿ ಆಗಿಬಿಡ್ತಾರೆ. ನಿಮ್ಮ ಜೊತೆ ಬಂದು ಮಾತಾಡೋ ಅಷ್ಟಂತೂ ಅವ್ರಿಗೆ ಯೋಗ್ಯತೆ ಅಂತೂ ಉಳಿಸ್ಕೊಂಡಿರಲ್ಲ. ಎರಡನೇದು ಇನ್ನೊಂದು ಏನಂತ ಅಂದರೆ, ನಿಮ್ಮ ಕಣ್ಮುಂದೆನೇ ಅವ್ರು ಬರೋಷ್ಟಿರಲ್ಲ, ತಲೆ ಎತ್ತಷ್ಟು ಇರಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ನಿಮ್ಮನ್ನು ಕೀಳಾಗಿ ನೋಡಿರ್ತಾರಲ್ಲ ಅವರಿಗೆ ತಲೆ ತಗ್ಗಿಸುವ ಹಾಗೆ ಮಾಡುವ ಒಂದು ಏಕೈಕ ಶಕ್ತಿ ಇರೋದು ನಿಮ್ಮ ಸಾಧನೆಗೆ, ನಿಮ್ಮ ಗುರಿಗೆ, ನಿಮ್ಮ ನಗುಗೆ, ನಿಮ್ಮ ಆತ್ಮವಿಶ್ವಾಸಕ್ಕೆ. ನಿಮ್ಮ ಧೈರ್ಯ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ನಗು, ನಿಮ್ಮ ಗೆಲುವಿನ ಒಂದು ದಾರಿ ಇದು. ಇದನ್ನು ಯಾವತ್ತೂ ಕೂಡ ಯಾರಿಗೋಸ್ಕರನೂ ಕಳ್ಕೊಬೇಡಿ. ಮೋಸ ಮಾಡಿದ್ರೆ ಅವ್ರ ಯೋಗ್ಯತೆ ಇಷ್ಟು, ನಾನು ಕೊಟ್ಟನಲ್ಲ ಪ್ರೀತಿ ನಿಯತ್ತಾಗಿ ಬಿಡು ಹೋಗಲಿ, ಇನ್ನು ನನ್ನ ದಾರಿ ನಾನು ನೋಡ್ಕೊಳ್ಳೋಣ, ಅದ್ಭುತವಾಗಿರೋಣ, ಇನ್ನು ನನ್ನ ಲೈಫಲ್ಲಿ ಯಾರು ಬರೋದು ಬೇಡ, ನನಗೋಸ್ಕರ ನಾನು ಬದುಕ್ತೀನಿ ಅಂತ ಬದುಕಿ, ನನಗೋಸ್ಕರ ನಾನು ಬದುಕ್ತೀನಿ, ಅದ್ಭುತವಾಗಿ ಬದುಕ್ತೀನಿ, ನನಗೇನು ಕಮ್ಮಿ ಆಗಿದೆ, ರಾಯಲಾಗಿ ಬದುಕ್ತೀನಿ, ನನಗೇನು ಕಮ್ಮಿ ಆಗಿದೆ, ಇನ್ಮೇಲೆ ಬದುಕ್ತೀನಿ. ಕಷ್ಟಗಳು ಬಂದಿದೆ, ನಿಮ್ಮಲ್ಲಿ ಯಾವ ರೀತಿ ಕಷ್ಟಗಳಿದೆ ನನಗೆ ಗೊತ್ತಿಲ್ಲ, ಆದರೂ ಕೂಡ ಹೇಳ್ತೀನಿ, ಕೆಲವೊಬ್ಬರು ತುಂಬ ಕಷ್ಟಗಳಿಂದ ಇರ್ತಾರೆ, ಕಷ್ಟಗಳಿಂದ ದಾರಿನೇ ಗೊತ್ತಾಗ್ತಿರಲ್ಲ. ಅಂಥವ್ರು ಬೇಕಿದ್ರೆ DM ಕೂಡ ಮಾಡಿ, ನನ್ನ ಇನ್ಸ್ಟಾಗ್ರಾಮಲ್ಲಿ DM means message ಮಾಡಿ ಕೂಡ ಮಾತಾಡಿ. ಕೆಲವ್ರಿಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. DM ಅಂದರೆ ಮೆಸೇಜ್ ಮಾಡಿ ಕೂಡ ನನ್ನ ಜೊತೆಗೆ ಮಾತಾಡಿ. ಇನ್ನೂ ಕಷ್ಟಗಳಿಂದ ನನಗೆ ಯಾವ ಕಷ್ಟಗಳಿಗೆ ದಾರಿನೇ ಗೊತ್ತಾಗ್ತಿಲ್ಲ ಅಂತ ಅನ್ಕೋಬೇಡಿ, ಪ್ರತಿಯೊಂದು ಕಷ್ಟಕ್ಕೂ ಕೂಡ ಒಂದು ದಾರಿ ಇದೆ. ನಾನು ಸಾಧ್ಯವಾದಷ್ಟು ಕೂಡ ಇನ್ಸ್ಟಾಗ್ರಾಮಲ್ಲಿ ರೆಸ್ಪಾನ್ಸ್ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಯಾಕಂದರೆ ವಾಯ್ಸ್ ಮೆಸೇಜ್ ಮುಖಾಂತರ ಕೂಡ ನಾನು ರೆಸ್ಪಾನ್ಸ್ ಮಾಡ್ತೀನಿ, ಅದರಿಂದ ನಿಮ್ಗೆ ಇನ್ನೂ ಕೂಡ ಹೆಲ್ಪ್ ಆಗ್ಬೋದಂತ ನನಗನ್ಸುತ್ತೆ. ಅದಕ್ಕೆ ಹೇಳಿದೆ, ತಪ್ಪಿದ್ರೆ ಕ್ಷಮೆ ಇರಲಿ, ಆಯಿತಾ? ಸೊ ಇನ್ನೊಂದೇನಂತ, ಇನ್ಮೇಲೆ ನಗ್ನಾಗ್ತಾ ಇರಬೇಕು. ಮತ್ತೊಂದು ಹೇಳ್ತೀನಿ, ಟೈಮ್ ಸರಿ ಊಟ ತಿಂಡಿ ಮಾಡಿ ಇವರೇ, ನಗ್ನಾಗ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಿಮ್ಮ ಮನಸ್ಸಲ್ಲಿರೋ ನೋವು, ನಿಮ್ಮ ಬದುಕಲ್ಲಿರುವ ಕಷ್ಟ, ನಿಮ್ಮ ಕುಟುಂಬದ ಮೇಲೆ ಆ ಭಗವಂತನ ಆಶೀರ್ವಾದ, ಮುಖ್ಯವಾಗಿ ನಿಮ್ಮ ಮನೆ ದೇವರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಿದ್ದೀನಿ. Thank you.